ವಿಜಯಪುರ ಜಿಲ್ಲೆಯ ತಾಳಿಕೋಟೆ ಪಟ್ಟಣದಲ್ಲಿ ನೆಲೆಸಿರುವ ಪವಾಡ ಪುರುಷ ಶ್ರೀ ಖಾಸ್ಗತೇಶ್ವರ ಮಹಾಶಿವಯೋಗಿಗಳ ಜಾತ್ರಾ ಮಹೋತ್ಸವವು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಇದೇ ಜುಲೈ ಹನ್ನೊಂದರಿಂದ ಜುಲೈ ಇಪ್ಪತ್ತೊಂದರವರೆಗೆ ಜಾತ್ರೆಯು ವಿಜೃಂಭಣೆಯಿಂದ ಜರುಗಲಿದೆ. ಶ್ರೀ ಖಾಸ್ಗತೇಶ್ವರ ಮಠದ ಬಾಲಶಿವಯೋಗಿ ಶ್ರೀ ಸಿದ್ಧಲಿಂಗ ಸ್ವಾಮಿಗಳ ಘನ ಅಧ್ಯಕ್ಷತೆಯಲ್ಲಿ ಜರುಗಲಿರುವ ಈ ಜಾತ್ರಾ ಮಹೋತ್ಸವದಲ್ಲಿ ಪ್ರತಿದಿನ ಬೆಳಗ್ಗೆ ಆರು ಗಂಟೆಗೆ ಶ್ರೀ ಖಾಸ್ಗತೇಶ್ವರ ಶ್ರೀ ವಿರಕ್ತ ಮಠ ಸ್ವಾಮಿಗಳ ಕತ್ರುಗದ್ದುಗೆಗೆ ಮಹಾರುದ್ರಾಭಿಷೇಕ, ಬಿಲ್ಲಾರ್ಚನೆ, ಪುಷ್ಪಾರ್ಚನೆ, ಮಹಾಮಂಗಳಾರತಿ ಕಾರ್ಯಕ್ರಮವನ್ನು ವೇದಮೂರ್ತಿ ವಿಶ್ವನಾಥ ವಿರಕ್ತ ಮಠ ಅವರು ನೆರವೇರಿಸುವರು. ಇದೇ ದಿನಾಂಕ ಹದಿನೆಂಟರಂದು ಗುರುವಾರ ಬೆಳಗ್ಗೆ ಪ್ರಾರಂಭಗೊಳ್ಳಲಿರುವ ಪ್ರಭಾತ ಪೇರಿಯೊಂದಿಗೆ ಮೊಸರು ಗಡಿಗೆ ಒಡೆಯುವ ಕಾರ್ಯಕ್ರಮವು ನಸುಕಿನ ಜಾವ ಐದು ಮೂವತ್ತು ಗಂಟೆಗೆ ಜರುಗುವುದು. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಹಾಪ್ರಸಾದ ವಿತರಣೆ ನಡೆಯುವುದು. ಅಂದೇ ರಾತ್ರಿ ಶ್ರೀಮಠದಲ್ಲಿ ಸಂಗೀತ ಕಾರ್ಯಕ್ರಮವೂ ಕೂಡ ಜರುಗುವುದು. ಜುಲೈ ಹತ್ತೊಂಬತ್ತು ಶುಕ್ರವಾರದಂದು ಮುಂಜಾನೆ ಎಂಟು ಗಂಟೆಯಿಂದ ಶ್ರೀ ಖಾಸ್ಗತೇಶ್ವರ ಅಜ್ಜನ ಬೆಳ್ಳಿ ಮೂರ್ತಿಯನ್ನ ಆನೆ ಅಂಬಾರಿಯ ಮೇಲೆ ಕೂರಿಸಿಕೊಂಡು ಶ್ರೀಮಠದಿಂದ ಸಕಲ ವಿವಿಧ ವಾದ್ಯ ವೈಭವಗಳೊಂದಿಗೆ ಭವ್ಯ ಮೆರವಣಿಗೆಯ ಮೂಲಕ ರಾಜವಾಡಿಯ ಮಾರ್ಗವಾಗಿ ಭೀಮನ ಬಾವಿಯಲ್ಲಿ ಗಂಗಸ್ಥಳ ಮುಗಿಸಿಕೊಂಡು ಪ್ರಮುಖ ಬೀದಿಗಳಲ್ಲಿ ಆನೆ ಅಂಬಾರಿ ಉತ್ಸವದೊಂದಿಗೆ ಶ್ರೀಗಳ ಭವ್ಯ ಮೆರವಣಿಗೆಯೊಂದಿಗೆ ಮಠಕ್ಕೆ ತಲುಪುವುದು. ಅಂದೇ ಸಾಯಂಕಾಲ ಐದು ಗಂಟೆಗೆ ಶ್ರೀ ಖಾಸ್ಗತೇಶ್ವರ ಅಜ್ಜನ ಮಹಾರಥೋತ್ಸವ ಅಸಂಖ್ಯಾತ ಭಕ್ತ ಸಮೂಹದ ಮಧ್ಯೆ ಜರುಗುವುದು. ನಾಡಿನ ಸಮಸ್ತ ಜನತೆ ಜಾತ್ರೋತ್ಸವದಲ್ಲಿ ಪಾಲ್ಗೊಂಡು ಶ್ರೀ ಖಾಸ್ಗತೇಶ್ವರ ಅಜ್ಜನ ಹಾಗೂ ಶ್ರೀ ವಿರಕ್ತ ಸ್ವಾಮಿಗಳ ಶ್ರೀಗಳ ಕೃಪೆಗೆ ಪಾತ್ರರಾಗಬೇಕೆಂದು ಶ್ರೀಮಠದ ಶ್ರೀ ಬಾಲಶಿವಯೋಗಿಗಳಾದ ಶ್ರೀ ಸಿದ್ಧಲಿಂಗ ಸ್ವಾಮೀಜಿಗಳು ತಿಳಿಸಿದ್ದಾರೆ. ವರದಿಗಾರರು ಲಕ್ಷ್ಮಣ್ ಕಲಾಲ್, T News Vijayapura.
ದಯಾಸ್ವರೂಪಿ ಖಾಸ್ಕತನನ್ನ ಸ್ಮರಿಸಿ ತಾಳಿಕೋಟೆ ಭಾಗದ ಅತಿದೊಡ್ಡ ಜಾತ್ರೆ ಖಾಸ್ಗತಜ್ಜನ ಅಜ್ಜನ ಜಾತ್ರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಾಳೆ ಹನ್ನೊಂದನೇ ತಾರೀಕು ಸುಮಾರು ಎಂಬತ್ತೈದು ನೂರ ನೂರ ಇಪ್ಪತ್ತು ಹಳ್ಳಿಗಳಿಂದ ಸಪ್ತಭಜನ ಪ್ರಾರಂಭ ಆಗ್ತದೆ. ಹದಿನೆಂಟನೇ ತಾರೀಕು ಬೆಳಗ್ಗೆ ಮೊಸರುಗಡಿಗೆ ಒಡೆಯುವ ಕಾರ್ಯಕ್ರಮ ಇರ್ತದೆ. ಹತ್ತೊಂಬತ್ತನೇ ತಾರೀಕು ಬೆಳಗ್ಗೆ ರಥೋತ್ಸವ, ಬೆಳ್ಳಿ ರಥೋತ್ಸವ, ಆನೆ ಅಂಬಾರಿ ಇರ್ತದೆ. ಸಾಯಂಕಾಲ ಬೃಹತ್ ಜನಸಂಖ್ಯೆ ಮಧ್ಯೆ ಅಜ್ಜನ ತೇರನ್ನು ಎಳೆಯಲ್ಪಡ್ತದೆ. ಹದಿನೆಂಟ ಹದಿನೆಂಟನೇ ತಾರೀಕು ಮಹಾಪ್ರಸಾದ ಇರ್ತದೆ. ವಿಶೇಷವಾದ ಪ್ರಸಾದವನ್ನ ಎಲ್ಲ ಸದ್ಭಕ್ತರಿಗೆ ಖಾಸ್ಗತಜ್ಜ ನೀಡುವುದಾಗಿ ಒಂದು ಅದ್ಭುತವಾದ ಸಂದೇಶವನ್ನು ಕಳಿಸಿದ್ದಾರೆ. ಈ ಅಜ್ಜನ ಜಾತ್ರೆ ವಿಶೇಷವಾದ ಜಾತ್ರೆ. ಕರ್ನಾಟಕದಲ್ಲಿ ಒಂದು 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 ಹುಮ್ಮಸ್ಸಿನ ಒಂದು ಸಂಭ್ರಮ, ಭಕ್ತರೆಲ್ಲ ಸೇರಿ ಹಂತ ಹಂತವಾಗಿ ಪ್ರಸಾದವನ್ನು ನೀಡುವ ಏಕೈಕ ಜಾತ್ರೆ ಅಂದ್ರೆ ಅದು ತಾಳಿಕೋಟೆ ಖಾಸ್ಗತೇಶ್ವರ ಮಠದ ಜಾತ್ರೆ. ಈ ಜಾತ್ರೆಗೆ ತಾವೆಲ್ಲರೂ ಬನ್ನಿ, ಖಾಸ್ಗತಜ್ಜನ ಕೃಪೆಗೆ ಪಾತ್ರರಾಗಿ ಭಕ್ತರೇ ಶ್ರೀಮಠದ ಆಸ್ತಿಯಾಗಿ ಈ ಮಠವನ್ನ ಇನ್ನೂ ಎತ್ತರಕ್ಕೆ ತಾವೆಲ್ಲ ಆಸ್ತಿಗಳು ಕರೆದುಕೊಂಡು ಹೋಗಿ ಅಂತ ನನ್ನ ಮಾತು.
ಓಕೆ, ಧನ್ಯವಾದ.